KARMIKARA KRANTHI NEWSಗೆ ಸ್ವಾಗತ. ಶ್ರೀ ಚೌಡಮ್ಮ ದೇವಿ ದೇವಾಲಯ ಕರ್ನಾಟಕದ ಪ್ರಸಿದ್ಧ ಸ್ಥಳ ಶ್ರೀ ಕ್ಷೇತ್ರ ಸಿಗಂದೂರು. ಜನವರಿ ಹದಿನಾಲ್ಕು ಹದಿನೈದರಂದು ನಡೆಯಲಿರುವ ಸಿಗಂದೂರು ಜಾತ್ರಾ ಮಹೋತ್ಸವಕ್ಕೆ ಕಾರ್ಮಿಕರ ಕ್ರಾಂತಿ ಪತ್ರಿಕೆ ಸಂಪಾದಕರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾರ್ಮಿಕ ಘಟಕ ಎಚ್ ಎನ್ ಧನರಾಜ ಅವರು ಸುಮಾರು ಐದು ಆರು ವರ್ಷಗಳಿಂದ ಸಿಗಂದೂರು ಚೌಡೇಶ್ವರಿ ದೇವಾಲಯಕ್ಕೆ ಅಕ್ಕಿ, ತರಕಾರಿ ಹಾಗೂ ಬ್ಯಾನರ್ಗಳನ್ನು ಅಳವಡಿಸುವ ಮೂಲಕ ಪ್ರತಿ ವರ್ಷದಂತೆ ಈ ವರ್ಷದ ಜಾತ್ರೆಗೂ ಸಹ ದೇವಾಲಯಕ್ಕೆ ಒಂದೂವರೆ ಟನ್ ಅಕ್ಕಿ ಹಾಗೂ ಎರಡೂವರೆ ಟನ್ ತರಕಾರಿ ನೀಡುವ ಸಲುವಾಗಿ ದೇವಾಲಯಕ್ಕೆ ತೆರಳುವ ಮುನ್ನ ಮಾನ್ಯ ಯಲಹಂಕ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ದವಸ ಧಾನ್ಯಗಳೊಂದಿಗೆ ತೆರಳಲು ಚಾಲನೆ ನೀಡಿದರು.
ಪ್ರಸಿದ್ಧವಾದಂಥ ದೇವಸ್ಥಾನ ಸಿಗಂದೂರಿನಲ್ಲಿರ್ತಕ್ಕಂಥ ಸಿಗಂದೂರೇಶ್ವರಿ ತಾಯಿಯ ಮಹಾತ್ಮೆ, ಚೌಡೇಶ್ವರಿ ತಾಯಿಯ ಮಹಾತ್ಮೆ ಇಡೀ ರಾಜ್ಯ ಮತ್ತು ದೇಶದಲ್ಲಿ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ಕ್ಷೇತ್ರದಿಂದ ಕೂಡ ಅನೇಕ ಭಕ್ತಾದಿಗಳು ಆ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ತಾಯಿಯ ಆಶೀರ್ವಾದವನ್ನು ಪಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಹೊನ್ನೇನಹಳ್ಳಿಯ ಮುಖಂಡರು, ನಮ್ಮ ಕ್ಷೇತ್ರದ ಮುಖಂಡರು, ನನ್ನ ಸ್ನೇಹಿತರಾದಂಥ ಧನರಾಜ್ ಅವರು ಮತ್ತು ಅವರೆಲ್ಲ ಸ್ನೇಹಿತರುಗಳು ಒಂದು ಟೆಂಪೋ ಟ್ರಾವೆಲರಲ್ಲಿ ಉಚಿತವಾದಂಥ ಅಕ್ಕಿಯನ್ನು ಅಲ್ಲಿನ ದಾಸೋಹಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಎಲ್ಲರೂ ಕೂಡ ದೇವಿಯ ದರ್ಶನ ಕೊಡ್ತಾ ಇದ್ದಾರೆ.
ಜಾತ್ರೆ
ಸೊ ಆ ತಾಯಿ ಇವರಿಗೆ ಇವರ ಇಷ್ಟಾರ್ಥಗಳೆಲ್ಲವನ್ನು ಕೂಡ ಈಡೇರಿಸಲಿ, ನನ್ನ ಕ್ಷೇತ್ರಕ್ಕೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಇವರನ್ನು ಭಾಳ ಸಂತೋಷದಿಂದ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಬೀಳ್ಕೊಡುಗೆಯನ್ನು ನಾವೆಲ್ಲ ಮುಖಂಡರು ಸೇರಿ ಮಾಡ್ತಾಯಿದ್ವಿ. ಒಳ್ಳೆಯದಾಗಲಿ.
ಚೌಡೇಶ್ವರಿ ಜಾತ್ರೆಯ ಪ್ರಯುಕ್ತ ನಮ್ಮ ಸ್ನೇಹಿತರಾದಂಥ ಹೊನ್ನೇನಹಳ್ಳಿ ಧನರಾಜ್ ಅವರು ಜಾತ್ರೆಗೆ ಅಕ್ಕಿ ಮತ್ತು ರೇಷನನ್ನು ಇವತ್ತು ತಗೊಂಡು ಹೋಗ್ತಾ ಇದ್ದಾರೆ. ಉಚಿತವಾಗಿ ಆ ದೇವಸ್ಥಾನದ ಸಮಿತಿಗೆ ಕೊಡ್ತಾ ಇದ್ದಾರೆ. ಅಲ್ಲಿ ಅನ್ನದಾಸೋಹಕ್ಕೆ ಸಹಾಯ ಆಗಲಿ, ಅಲ್ಲಿ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನದಾನವನ್ನು ಇವತ್ತು ಅವರು ಮಾಡ್ತಾ ಇದ್ದಾರೆ. ಸಿಗಂದೂರು ಚೌಡೇಶ್ವರಿ ಧನರಾಜ್ ಅವ್ರಿಗೆ ಮತ್ತು ಅವರ ಫ್ಯಾಮಿಲಿಯವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಒಳ್ಳೇದಾಗಲಿ, ಶುಭ.
ಚಾಲನೆ ನೀಡಿದರು. ತದನಂತರ ದೇವಾಲಯಕ್ಕೆ ತೆರಳಿ ದವಸ ಧಾನ್ಯಗಳನ್ನು ನೀಡಿ ಶ್ರೀ ಸಿಗಂದೂರು ಕ್ಷೇತ್ರ ದೇವಾಲಯದ ಧರ್ಮದರ್ಶಿಗಳಾದ ಶ್ರೀ ಎಸ್ ರಾಮಪ್ಪನವರ ಸನ್ಮಾನ ಮಾಡಿ ಅವರ ಆಶೀರ್ವಾದ ಪಡೆದು ತದನಂತರ ದೇವಾಲಯದ ಕಾರ್ಯದರ್ಶಿಗಳಾದ ರವಿ ಅಣ್ಣನವರಿಗೂ ಸನ್ಮಾನಿಸಿ ಆಶೀರ್ವಾದ ಪಡೆದು ಶ್ರೀ ಚೌಡೇಶ್ವರಿ ದೇವಿಯ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ದಿನಾಂಕ ಹದಿನಾಲ್ಕು ಸಿಗಂದೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಮುಂಜಾನೆ ನಾಲ್ಕರಿಂದ ಮಹಾಭಿಷೇಕ, ಹೂವಿನ ಮತ್ತು ಆಭರಣ ಅಲಂಕಾರ, ಮಹಾಪೂಜೆ, ಐದು ಗಂಟೆಗೆ ಗೋಪೂಜೆ, ಆರು ಗಂಟೆಗೆ ಗುರುಪೂಜೆ, ಏಳು ಗಂಟೆಗೆ ದೇವಿ ಪಾರಾಯಣ, ಎಂಟು ಗಂಟೆಗೆ ರಥಪೂಜೆ, ರಥ ಮತ್ತು ಪಲ್ಲಕ್ಕಿ ಮೂಲ ಸ್ಥಾನಕ್ಕೆ ಹೊರಡುವುದು, ಎಂಟು ಮೂವತ್ತು ಗಂಟೆಗೆ ಚಂಡಿಕಾ ಹೋಮ ಪ್ರಾರಂಭ, ಹನ್ನೆರಡು ಗಂಟೆಗೆ ಜ್ಯೋತಿ ದೇವಾಲಯ ಪ್ರವೇಶ, ಹನ್ನೆರಡು ಮೂವತ್ತಕ್ಕೆ ಚಂಡಿಕಾ ಹೋಮ ಪೂರ್ಣಾಹುತಿ, ಹದಿನೈದು ಗಂಟೆಗೆ ಧರ್ಮಸಭೆ, ಮೂವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ, ಸಂಜೆ ಐದು ಗಂಟೆಗೆ ಗುರುಪೂಜೆ, ಆರು ಗಂಟೆಗೆ ಗಂಗಾರತಿ, ರಾತ್ರಿ ಏಳು ಗಂಟೆಗೆ ಶಿವದೂತ ಗುಳಿಗ ನಾಟಕ ಆರಂಭ ಹಾಗೂ ರಾತ್ರಿಯ ಒಂಬತ್ತು ಮೂವತ್ತಕ್ಕೆ ಡಿಕೆಡಿ ಮತ್ತು ಇಂಡಿಯನ್ ಟ್ಯಾಗ್ ಟ್ಯಾಲೆಂಟ್ ಹಾಗೂ ಸರಿಗಮಪ ಮತ್ತು ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಕಲಾವಿದರಿಂದ ಗಾನ ಮಯೂರ ಕಾರ್ಯಕ್ರಮ ಮತ್ತು ದೇವಿಯ ಮೂಲ ಸ್ಥಾನದಲ್ಲಿ ಬೆಳಗ್ಗೆ ಐದು ಮೂವತ್ತು ಗಂಟೆಗೆ ಪುಣ್ಯ ಹಶುದ್ಧಿ, ಆರಕ್ಕೆ ನವಚಂಡಿಕಾ ಹೋಮ ಪ್ರಾರಂಭ, ಎಂಟು ಮೂವತ್ತಕ್ಕೆ ಹೋಮ ಪೂರ್ಣಾಹುತಿ, ಒಂಬತ್ತು ಗಂಟೆಗೆ ಮಹಾಭಿಷೇಕ ಹಾಗೂ ಹೂವಿನ ಮತ್ತು ಆಭರಣ ಅಲಂಕಾರ ಮಹಾಪೂಜೆ, ಹತ್ತು ಮೂವತ್ತರ ಕುಂಭಲಗ್ನದಲ್ಲಿ ಪಲ್ಲಕ್ಕಿ ಉತ್ಸವ ಮತ್ತು ಜ್ಯೋತಿ ಮೆರವಣಿಗೆ ಪ್ರಾರಂಭ ಹಾಗೂ ಹದಿನೈದನೇ ತಾರೀಕು ಗುರುವಾರ ಮುಂಜಾನೆ ಮಹಾಭಿಷೇಕ, ಹೂವಿನ ಮತ್ತು ಆಭರಣ ಅಲಂಕಾರ ಮಹಾಪೂಜೆ, ಆರು ಗಂಟೆಗೆ ಗುರುಪೂಜೆ, ಏಳು ಗಂಟೆಗೆ ದೇವಿ ಪಾರಾಯಣ, ಎಂಟು ಗಂಟೆಗೆ ನವಚಂಡಿಕಾ ಹೋಮ, ಮಧ್ಯಾಹ್ನ ಮೂರಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ, ಸಂಜೆ ಐದು ಗಂಟೆಗೆ ಶ್ರೀ ಚಕ್ರ ಸಹಿತ ದುರ್ಗಾದೀಪ ಪೂಜೆ, ರಂಗಪೂಜೆ, ಹಾರಕ್ಕೆ ವೇದಿಕೆ ಕಾರ್ಯಕ್ರಮ, ಏಳು ಗಂಟೆಗೆ ಪಟ್ಲಾ ಸತೀಶ್ ಶೆಟ್ಟರ ಭಾಗವತಿಯ ಪಾವಂಜೆ ಮೇಳದ ಯಕ್ಷಗಾನ, ಶ್ರೀದೇವಿ ಲಲಿತೋಪಾಖ್ಯಾನ ಇನ್ನಿತರ ಕಾರ್ಯಕ್ರಮಗಳನ್ನು ದೇವಾಲಯ ಮಂಡಳಿ ಹಮ್ಮಿಕೊಂಡಿದೆ.
ಈ ಸತಿ
ಹಾಂ
ಮೇಲ್ಸೇತುವೆ ಆಗಿರೋದ್ರಿಂದ ಹೆಚ್ಚಿನ ಭಕ್ತಾದಿಗಳು ಬರ್ತಾರೆ.
ಹಾಂ ಹಾಂ
ಅದು ಅದಕ್ಕೆ ಏನು ರೂಪುರೇಷೆಗಳು ಮಾಡ್ಕೊಂಡಿದ್ದೀರಾ? ಈ ಸತಿ ಜಾತ್ರೆ ಇಷ್ಟು ವರ್ಷಕ್ಕೂ ಇವಾಗಕ್ಕೂ ತುಂಬ ವಿಭಿನ್ನವಾಗಿರುತ್ತೆ.
ಹಾಂ. ಎಲ್ಲ ಶುಭ ಕೋರುತ್ತಾ, ಮಕರ ಸಂಕ್ರಾಂತಿಗೆ ಶುಭ ಕೋರುತ್ತಾ, ಪ್ರತಿ ವರ್ಷದಂತೆ ಜನವರಿ ಹದಿನಾಲ್ಕು ಹದಿನೈದು ನಮ್ಮದು ಜಾತ್ರೆ, ದೇವಿಯ ವಿಶೇಷ ಪೂಜೆ ಮತ್ತು ಜಾತ್ರೆ ರೀತಿಯಲ್ಲಿ ಮಾಡ್ತಾಯಿದ್ದೇವೆ. ಈ ಸರಿ ವಿಶೇಷತೆ ಅಂದರೆ ಹೊಸದಾಗಿ ಸೇತುವೆ ಆಗಿದೆ. ಜನಕ್ಕೆ ನೋಡೋದಕ್ಕೂ ಸೇತುವೆ ಆನಂದ ಮತ್ತು ಬರೋದಕ್ಕೂ ಆನಂದ. ಅದಕ್ಕೆ ಇಲ್ಲಿ ಆ ವ್ಯವಸ್ಥೆ ಹಿಂದಿನಿಂದಲೂ ಆ ದೇವಿ ಮಾಡ್ಕೊಳ್ತಾ ಇದೆ. ಈಗೇನು ಹೊಸದಾಗಿ ಏನು ಬೇಡ. ಅದು ನೂರು ವರ್ಷಕ್ಕಾಗೋಷ್ಟು ವ್ಯವಸ್ಥೆಯನ್ನು ಆ ದೇವಿ ಮಾಡ್ಕೊಳ್ತಾ ಇದೆ, ಅದು ಮಾಡ್ಕೊಳ್ಳುತ್ತೆ, ಏನು ತೊಂದರೆ ಏನಿಲ್ಲ. ಆ ದೇವಿ ಭಕ್ತರು ಎಷ್ಟು ಭಕ್ತರು ಬಂದರೂ ಇಲ್ಲಿ ಸ್ಥಳ ಇದೆ ಮತ್ತು ಎಲ್ಲ ವ್ಯವಸ್ಥೆಯೂ ಇದೆ. ಅದನ್ನು ಆ ದೇವಿ ಇಲ್ಲಿವರೆಗೂ ಹೇಗೆ ಮಾಡ್ಕೊಂಡಿದ್ರು ಮುಂದೆ ಮಾಡ್ಕೊಂಡು ಹೋಗುತ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಭಕ್ತರಿಗೆ ಒಳ್ಳೆಯ ರೀತಿಯಲ್ಲಿ ಶುಭವಾಗಲಿ, ದೇವಿ ಅನುಗ್ರಹಿಸಲಿ ಅಂತ ಪ್ರಾರ್ಥನೆ.
ನಾಡಿನ ಸಮಸ್ತ ಜನರಿಗೆ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಎರಡು ಸಾವಿರದ ಇಪ್ಪತ್ತಾರು ಸಿಗಂದೂರು ಚೌಡಮ್ಮ ದೇವಿಯ ಜಾತ್ರೆ ಈಗಾಗಲೇ ಜನಗಣನೆ ಸ್ಟಾರ್ಟ್ ಆಗಿದೆ. ಜನವರಿ ಹದಿನಾಲ್ಕರ ಬೆಳಗ್ಗೆ ಮೂಲಸ್ಥಾನದ ಪೂಜೆಯೊಂದಿಗೆ ಎರಡು ದಿನಗಳ ಅದ್ಧೂರಿಯಾಗಿ ನಡೆಯಲಿದೆ. ಮೂಲಸ್ಥಾನದಲ್ಲಿ ತಾಯಿ ವಿಶೇಷವಾದಂಥ ಸ್ಥಳ. ಅಲ್ಲಿ ಮೊದಲ ಪೂಜೆಯನ್ನು ನೆರವೇರಿಸಿ ಅಲ್ಲಿಂದ ಜ್ಯೋತಿ ರೂಪದಲ್ಲಿ ಮೆರವಣಿಗೆಯನ್ನು ಮಾಡ್ತೀವಿ. ಸುಮಾರು ಒಂದು ಮೂರು ಸಾವಿರಕ್ಕೂ ಹೆಚ್ಚು ಮಹಿಳಾ ಭಕ್ತರು ಕುಂಭಕಳಶದ ಮೂಲಕ ತಾಯಿ ನೆಲೆಸಿರುವ ಜಾಗಕ್ಕೆ, ಈಗ ನೆಲೆಸಿರುವ ಜಾಗಕ್ಕೆ ಕುಂಭಕಳಶದೊಂದಿಗೆ ಜ್ಯೋತಿಯನ್ನು ತಗೊಬರ್ತಾರೆ. ಸುಮಾರು ಎರಡೂವರೆ ಕಿಲೋಮೀಟರ್ ಆಗುತ್ತೆ. ಈ ವರ್ಷದ ಆ ಜ್ಯೋತಿಯ ಉದ್ಘಾಟನೆಯನ್ನು ಮಾನ್ಯ ಜನಪ್ರಿಯ ಶಾಸಕರಾದ ಸಾಗರ ಬಸವನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಉದ್ಘಾಟಿಸಲಿದ್ದಾರೆ. ಹಾಗೆಯೇ ಜಾತ್ರಾ ಮಹೋತ್ಸವವನ್ನು ಮಾನ್ಯ ಶಿಕ್ಷಣ ಸಚಿವರಾದ ಶ್ರೀ ಮಧು ಬಂಗಾರಪ್ಪನವರು, ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಶಿವಮೊಗ್ಗ, ಇವರು ಜಾತ್ರಾ ಮಹೋತ್ಸವವನ್ನು ಉದ್ಘಾಟಿಸಲಿದ್ದಾರೆ. ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಸಾವಿರಾರಕ್ಕೂ ಹೆಚ್ಚು ಜನ ಭಕ್ತಾದಿಗಳು ಸೇರುವ ಸಾಧ್ಯತೆ ಇದೆ. ಈಗಾಗಲೇ ಸುಮಾರು ಭರದ ಸಿದ್ಧತೆಗಳನ್ನು ನಡೆದಿದೆ. ಈ ವರ್ಷ ನಾವು ಹೆಮ್ಮೆ ಪಡಬೇಕಂದ್ರೆ ನಮ್ಮ ಶರಾವತಿ ನದಿಗೆ ಸುಮಾರು ಎರಡೂವರೆ ಕಿಲೋಮೀಟರ್ ಉದ್ದದ ಭಾರತದಲ್ಲಿ ಎರಡನೇ ಅತಿ ದೊಡ್ಡ ಕೇಬಲ್ ಸೇತುವೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮ ಅರವತ್ತು ವರ್ಷಗಳ ಕನಸನ್ನು ಈಡೇರಿಸಿದ್ದಾರೆ. ಈ ವರ್ಷ ಇದು ಮೊದಲ ಜಾತ್ರೆ. ಎರಡು ಸಾವಿರದ ಇಪ್ಪತ್ತಾರು ಸೇತುವೆ ಮೇಲೆ ಬರುವ ಭಕ್ತಾದಿಗಳಿಗೆ ಮೊದಲ ಜಾತ್ರೆ ಆಗುತ್ತೆ. ಆ ಸೇತುವೆಯ ಸೊಬಗನ್ನು ಸವಿತಾ ಜಾತ್ರೆಗೆ ಆಗಮಿಸ್ತಾರೆ. ಹೆಚ್ಚಾಗಿ ಜನ ಎಷ್ಟೇ ಬಂದರೂ ನಾವು ನಿಭಾಯಿಸುವಷ್ಟು ನಾವು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಹಾಗೆಯೇ ಜನ ಬಂದಂಥವರು ಅತ್ಯಂತ ಯಾವುದೇ ಮೋ ಸೇತುವೆ ಮೇಲೆ ಮೋಜು ಮಸ್ತನ್ನು ಮಾಡದೆ ಅಥವಾ ಪ್ಲಾಸ್ಟಿಕ್ ವಸ್ತುಗಳನ್ನು ಹಾಕದೆ ಅಥವಾ ಸೇತುವೆಯಲ್ಲಿ ಯಾವುದೇ ವೀಲಿಂಗ್ ಅಥವಾ ಇನ್ಯಾವುದನ್ನೇ ಮಾಡದೆ ಒಳ್ಳೆಯ ಶಾಂತಯುತವಾಗಿ ಆಗಮಿಸಬೇಕು ಅಂತ ನಾನು ಕ್ಷೇತ್ರದ ಪರವಾಗಿ ಮನವಿ ಮಾಡ್ಕೊಳ್ತೇನೆ. ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಅನ್ನ ಪ್ರಸಾದ ವ್ಯವಸ್ಥೆ, ದರ್ಶನ ವ್ಯವಸ್ಥೆ ಅಚ್ಚುಕಟ್ಟಾಗಿರುತ್ತೆ. ಯಾವುದೇ ರೀತಿ ತೊಂದರೆ ಆಗಲ್ಲ. ಈಗಾಗಲೇ ನಮ್ಮ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ
ಧನ್ರಾಜ್
ನ್ಯೂಸ್ ನ್ಯೂಸ್ ಚಾನಲ್
ಧನ್ರಾಜ್ ಧನ್ರಾಜ್.
ಧನ್ರಾಜ್ ಅವರು ಪ್ರತಿ ವರ್ಷ ನಮಗೆ ಅವರ ಸಂಘಟನೆಯಿಂದ ದೇವಿಯ ಸೇವೆಯನ್ನು, ದಿನಸಿ ಸಾಮಾನುಗಳು, ಅಕ್ಕಿಗಳು, ತರಕಾರಿ ಸೇವೆಯನ್ನು ಮಾಡ್ತಾರೆ. ಅವರು ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಸುಮಾರು ಒಂದು ಐದು ಹತ್ತು ವರ್ಷದಿಂದ ಇಲ್ಲಿಗೆ ಪ್ರತಿ ವರ್ಷ ಸಿಗಂದೂರು ಜಾತ್ರೆಗೆ ಅಡ್ವಾನ್ಸ್ ಆಗಿ ಮಾಡುವಂಥ ಭಕ್ತಾದಿಗಳಲ್ಲಿ ಅವರು ಮೊದಲಿಗರು ಅಂತ ನಾನು ಹೇಳ್ತೇನೆ. ಅವರು ಸೇವೆಯನ್ನು ಮಾಡ್ತಾರೆ. ಅವರ ಎಲ್ಲ ಗೆಳೆಯರೊಂದಿಗೆ ಸೇರಿ ಜಾತ್ರೆಗಿಂತ ಎರಡು ದಿನ ಮೂರು ದಿನ ಮೊದಲೇ ಬಂದು ಏನು ತಾಯಿಗೆ ಒಪ್ಪಿಸಬೇಕು ಎಲ್ಲ ಅವರ ಭಕ್ತಿಯಿಂದ ಹರಕೆಯನ್ನು ಒಪ್ಪಿಸಿ ಹೋಗ್ತಾರೆ. ಅವರ ಸಂಘಟನೆ ಮತ್ತು ಅವರ ಕುಟುಂಬಕ್ಕೆ ತಾಯಿ ಒಳಿತನ್ನು ಮಾಡಲಿ ಅಂತ ನಾನು ಹೇಳ್ತಾ, ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಜಾತ್ರೆಗೆ ಎಲ್ಲರನ್ನೂ ನಾನು ಆಹ್ವಾನಿಸ್ತಾ ಇದ್ದೀನಿ. ಧನ್ಯವಾದಗಳು.